ಎಲ್ಲರಿಗೂ ನಮಸ್ತೆ ಗೆಳೆಯರೆ, welcome back to our channel. ಚಾನಲ್ನಲ್ಲಿ ಸ್ಟಾರ್ಟಿಂಗ್ ನಿಮಗೆ ಇವತ್ತು ತೊಗೊಂಡು ಬಂದಿರುವಂತಹ ಕಾನ್ಸೆಪ್ಟ್ ಬಂದು ಮಹಿಳೆಯರ ಬಗ್ಗೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Gruhalakshmi scheme, gruhalakshmi jojane 11ನೇ ಕಂತಿನ ಹಣ ಇವಾಗ ಎಲ್ಲರಿಗೂ ಅವರವ್ರ ಅಕೌಂಟಿಗೆ ಬಿಡುಗಡೆ ಆಗಿದೆ. ಅದು 28 ಜಿಲ್ಲೆಗಳಲ್ಲಿ ಬಿಡುಗಡೆ ಆಗಿದೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವಾಗಲೇ ಗ್ಯಾರಂಟಿ ಯೋಜನೆಗಳೆಲ್ಲನೂ ನಡೆಸ್ಕೊಡ್ತಾ ಇದೆ. ಈ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ನಮಗೆ gruhalakshmi jojane ಒಂದು ಮುಖ್ಯವಾಗಿದೆ. ಅದರಲ್ಲಿ ತಿಂಗಳಿಗೂ ಕೂಡ ಮಾಸಿಕವಾಗಿ 2000 ರೂಪಾಯಿ ಬರ್ತಾ ಇದೆ. ಇದುವರೆಗೂ 10 ಕಂತು ನಮಗೆ 20,000 ಬಂದಿದೆ. ಈಗ 11ನೇ ಕಂತು ನಮಗೆ ಅಪ್ಡೇಟ್ ಆಗಿದೆ. ಏನು ಅಂದರೆ 11ನೇ ಕಂತಿನ ಹಣವು 28 ಜಿಲ್ಲೆಗಳಲ್ಲಿ ಬಿಡುಗಡೆ ಆಗಿದೆ. ಅದು ನಮ್ಮ ಜಿಲ್ಲೆಯಲ್ಲೂ ಬಿಡುಗಡೆ ಆಗಿದೆಯಾ? ಈ ಯೋಜನೆಗೆ ಯಾರೆಲ್ಲ ನೋಂದಾಯಿಸ್ಕೊಂಡಿದ್ದೀರಾ ಅವರು ಫಸ್ಟು ಏನು ಮಾಡಬೇಕಂದ್ರೆ ನಿಮ್ಮ ದಾಖಲಾತಿಗಳೆಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಬೇಕು. ಯಾಕೆ ಅಂದರೆ ಈ ತಿಂಗಳು 30ರೊಳಗಡೆ ನಿಮ್ಮ ಮಹಿಳೆಯರಿಗೆ 2000 ಅವ್ರ ಅಕೌಂಟಿಗೆ ಬರ್ತಾ ಇದೆ. ಯಾವುದು 11ನೇ ಕಂತು. ಅದು ಯಾವ್ಯಾವ ಜಿಲ್ಲೆಯಲ್ಲಿ ಅಂದರೆ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ದಕ್ಷಿಣ ಈ ಕಡೆ ಎಲ್ಲ ಬರ್ತಿದೆ. Then Chikkaballapur, Kolar, Bijapur ಈ ಎಲ್ಲ ಜಿಲ್ಲೆಗಳಲ್ಲಿ ಮೊದಲು gruhalakshmi jojane ಹಣವನ್ನು ವಿತರಣೆ ಮಾಡಲಾಗಿದೆ. ಅದ ನಂತರ ಅದಾದಮೇಲೆ ಗುಲ್ಬರ್ಗ, ರಾಯಚೂರು, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಶಿವಮೊಗ್ಗ ಈ 28 ಜಿಲ್ಲೆಗಳಿಗೂ ಸಹ ರಾಜ್ಯ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಬೇಕಾಗಿದೆ. ಹಂತ ಹಂತವಾಗಿ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಿದೆ. ಇದಕ್ಕಿಂತ ಮುಂಚೆ ನೀವುಗಳೆಲ್ಲರೂ ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಖಾತೆ, eKYC ಎಲ್ಲ ಸರಿಯಾಗಿದೆಯಾ, ದಾಖಲೆಗಳನ್ನ ಸರಿಯಾಗಿ ನೀವು ಅಪ್ಲೋಡ್ ಮಾಡಿದರೆ ಮಾತ್ರವೇ ನಿಮ್ಮ ಅಕೌಂಟಿಗೆ ಹಣ ಜಮಾ ಆಗುತ್ತೆ. ಯಾವುದಾದ್ರೂ ಡಾಕ್ಯುಮೆಂಟ್ ಕರೆಕ್ಟ್ ಆಗಿಲ್ಲ ಅಂದರೂ ಕೂಡ ನಿಮಗೆ ಬರಲ್ಲ. ಹೆಚ್ಚಿನ ಮಾಹಿತಿಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ ನೆಕ್ಸ್ಟ್ ವಿಡಿಯೋಗಾಗಿ. Thank you.